ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರಾದ, ಹೌದು, ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜು ಹಟ್ಟಿಹೊಳಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂದರ್ಶನ ನಡೆಸಿ ಟಿಪಿಜೆಡ್ಪಿ ಚುನಾವಣೆಗಳ ಸಿದ್ಧತೆ, ರಾಣಿ ಶುಗರ್ ಸ್ಥಿತಿಗತಿ, ಡಿಕೆ ಶಿವಕುಮಾರ್ ಸಿಎಂ ಆಗುವುದು, ಖಾನಾಪುರದಿಂದ ಸ್ಪರ್ಧೆಯ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ವಿಶೇಷವಾಗಿ ತಾವು ಸಹ ಒಂದು ರೀತಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಿಮ್ಮ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತಗೋರ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಯಾವ ರೀತಿ ಸಿದ್ಧತೆ ನಡೆದಿದೆ ಸರ್ ಈ ಕಡೆ ಭಾಗದಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಏನು?
ಈಗಾಗಲೇ ಡಿಲಿಮಿಟೇಷನ್ ಪ್ರಕ್ರಿಯೆ ಮುಗಿದಿದೆ. ಇನ್ನೇನಿದ್ರೂ ಕೂಡ 30ನೇ ತಾರೀಕಿನ ಒಳಗೆ, ಮೇ 30ನೇ ತಾರೀಕಿನ ಒಳಗಡೆ ಸರ್ಕಾರ ರಿಸರ್ವೇಷನನ್ನು ಫೈನಲ್ ಮಾಡಿ ಎಲೆಕ್ಷನ್ ಕಮಿಷನ್ಗೆ ಕೊಡಬೇಕು. ತದನಂತರ ಎಲೆಕ್ಷನ್ ಅನೌನ್ಸ್ ಆಗುತ್ತೆ. ಜಿಲ್ಲೆಯಲ್ಲಿ ಒಳ್ಳೆಯ ವಾತಾವರಣ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ ಲಕ್ಷ್ಮೀತಾ ಹೆಬ್ಬಾಳ್ಕರ್ ಇರ್ಬೋದು, ಇನ್ನುಳಿದಂಥ ಹಿರಿಯ ನಾಯಕರಾದಂಥ ಲಕ್ಷ್ಮಣ್ ಸವದಿ, ಅಶೋಕ್ ಪಟ್ಟಣು, ಮಾಂತೇಶ್ ಕೌಜಲಗಿ, ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ, ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದ್ವಿ. ಯಾವುದೇ ಪರಿಸ್ಥಿತಿಯಲ್ಲಿ ಈ ಸಾರಿ ಬೆಳಗಾವಿ ಜಿಲ್ಲಾ ಪಂಚಾಯಿತಿಯನ್ನು ಕಾಂಗ್ರೆಸ್ ತೆಕ್ಕೆಗೆ ನಾವು ತೆಗೆದುಕೊಂಡು ಬರಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ.
ಇನ್ನೊಂದು ಇದಿದೆ, ವಿಶೇಷವಾಗಿ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಭಿಮಾನಿಗಳು, ವಿಶೇಷವಾಗಿ ನಿಮ್ಮ ಅಭಿಮಾನಿಗಳು, ತಾವು ಖಾನಾಪುರ ಒಂದು ರೀತಿಯ ಮಣ್ಣಿನ ಮಗ. ವಿಶೇಷವಾಗಿ ಒಂದು ಸುದ್ದಿ ಇದೆ ಸರ್, ಸಾಕಷ್ಟು ನಿಮ್ಮ ಅಭಿಮಾನಿಗಳ ಒತ್ತಾಯ ಏನಿದೆ ಅಂದ್ರೆ ಖಾನಾಪುರದಿಂದ 2028ಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಚನ್ನರಾಜ್ ಹಟ್ಟಿಹೊಳಿ ಅವರು ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅಪೇಕ್ಷೆ ಇದೆ ಸರ್.
ನೋಡಿ, ಈಗಾಗಲೇ ನಾನು Mlc ಇದ್ದೀನಿ. Mlc ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲೆ Mlc ಅಂದ ತಕ್ಷಣ ಅತಿ ದೊಡ್ಡ ಮತಕ್ಷೇತ್ರ ಆಗ್ತೈತಿ, 18 ಕಾನ್ಸ್ಟಿಟ್ಯೂನ್ಸಿ ಬರ್ತಾವು. ವಿಶೇಷವಾಗಿ ಖಾನಾಪುರ ತಾಲೂಕಿನ ಮಗ ಅಂದ ತಕ್ಷಣ ಇಲ್ಲೂ ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದೀವಿ. ನಮ್ಮ ಮನೆಯಲ್ಲಿ ಒಬ್ಬ ಯುವ ನೇತಾರ ಇನ್ನೊಬ್ರು ಇದ್ದಾರೆ, ಮೃಣಾಲ್ ಹೆಬ್ಬಾಳ್ಕರ್, ಅವರು ಕೂಡ ಖಾನಾಪುರ ತಾಲೂಕಿನ ಮಗ. ಅವರು ಕೂಡ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವರು ಕೂಡ ಒಳ್ಳೆಯ ಮತಗಳನ್ನು ತೆಗೆದುಕೊಳ್ಳುವ ಮೂಲಕ ಇವಾಗ ಎಲ್ಲರ ಒಂದು ಗೌರವ ಇರ್ಬೋದು, ಎಲ್ಲರ ಒಂದು ಏನಂತಾರಪ್ಪ ನಂಬಿಕೆಗೆ ಅವರು ಕೂಡ ಪಾತ್ರರಾಗಿದ್ದಾರೆ. ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ನೋಡೋಣ ಯಾವ ರೀತಿ ತಾಲೂಕಿನ ಜನ ಅಭಿಪ್ರಾಯ ಪಡ್ತಾರೆ, ನಮ್ಮ ಹೈಕಮಾಂಡ್ ಅಭಿಪ್ರಾಯ ಪಡ್ತತೆ, ನಮ್ಮ ರಾಜ್ಯ ಕಾಂಗ್ರೆಸ್ಸಿನ ಹಿರಿಯರು ಯಾವ ರೀತಿ ಅಭಿಪ್ರಾಯ ಪಡ್ತಾರೆ, ಜಿಲ್ಲಾ ಮುಖಂಡರು ಯಾವ ರೀತಿ ಅಭಿಪ್ರಾಯ ಪಡ್ತಾರೆ, ಮುಂದೆ ನೋಡೋಣ. ಇನ್ನೂ ಸಾಕಷ್ಟು ಸಮಯ ಇದೆ ಅದಕ್ಕೆ.
ಒಂದ್ ವೇಳೆ ಪಕ್ಷ ಸೂಚಿಸಿದ್ರೆ ವಿಶೇಷವಾಗಿ ತಾವು ಅಥವಾ ತಮ್ಮ ಅಳಿಯ ಮೃಣಾಲ್ ಹೆಬ್ಬಾಳ್ಕರ್ ಅವರು ಏನಾದ್ರು ಸ್ಪರ್ಧೆ ಮಾಡಲಿಕ್ಕೆ?
ಅಲ್ಲ, ಅದಕ್ಕೆ ಇನ್ನೂ ಬಹಳ ಸಮಯ ಇದೆ. ಇವಾಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತೈತಿ. ಈ ಭಾಗದಲ್ಲಿ ಡಿಫೀಟೆಡ್ ಕ್ಯಾಂಡಿಡೇಟ್ ಆದಂತ ಅಂಜಲಿ ನಿಂಬಾಳ್ಕರ್ ಅವರು ಇದ್ದಾರೆ. ಇವಾಗ ಅವರು AIC secretary ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಖಾನಾಪುರ ಮತಕ್ಷೇತ್ರ ಇರ್ಬೋದು, ನಮ್ಮ ಬೆಳಗಾವಿ ತಾಲೂಕು ಇರ್ಬೋದು, ವಿಶೇಷವಾಗಿ ಜಿಲ್ಲೆಯಲ್ಲಿ ಯಾವ ರೀತಿ ನಾವು ಪರ್ಫಾರ್ಮೆನ್ಸ್ ಕೊಡ್ತೀವಿ ನೋಡ್ಬೇಕಾಗತ್ತೆ. ತದನಂತರ ಜಿಲ್ಲಾ ಮುಖಂಡರು, ಹಿರಿಯರು ಸೇರಿಬಿಟ್ಟು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ.
ಆ ರೀತಿ ನಾವು ನಡ್ಕೊಳ್ತೀವಿ. ಈಗಾಗಲೇ ನಾನು ಹೇಳ್ಬೇಕಂತಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ವಿ. ತಾಲೂಕು ಇರ್ಬೋದು, ಬೆಳಗಾವಿ ತಾಲೂಕು ಇರ್ಬೋದು, ವಿಶೇಷವಾಗಿ ಖಾನಾಪುರ ತಾಲೂಕಿನಲ್ಲಿ ನಾವು ನಮ್ಮ ಒಂದು ಕರ್ತವ್ಯವನ್ನು ತಲೆಯಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ವಿ. ಮುಂದೆ ಇನ್ನು ಜನ ತೀರ್ಮಾನ ಮಾಡಬೇಕು, ಜನರು ಅಭಿಪ್ರಾಯ ಪಟ್ಟರೆ ಮುಂದೆ ವಿಚಾರ ಮಾಡೋಣ.
ಈ ಕಡೆ ಭಾಗದಲ್ಲಿ ಒಂದು ಮರುಭೂಮಿಲಿ ವಯಸ್ಸು ಆಗಿರ್ತಕ್ಕಂಥದ್ದು ಕಬ್ಬಿನ ರೈತರಿಗೆ ಸಾಕಷ್ಟು ಅನುಕೂಲ ಆಗಿರ್ತಕ್ಕಂಥದ್ದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ. ಒಂದು ಅಪೇಕ್ಷೆ ಇದೆ ಸರ್, ವಿಶೇಷವಾಗಿ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಂತ ಪ್ರಬಲರು, ವಿಶೇಷವಾಗಿ ರೈತ ಪರ ಇರ್ತಕ್ಕಂಥವ್ರು, ಚನ್ನರಾಜ್ ಹಟ್ಟಿಹೊಳಿ ರೈತ ಅಂತಕ್ಕಂಥ ಒಂದು ರೀತಿ ಒಳ್ಳೆ ರೈತ ಪರ ಇರ್ತಕ್ಕಂಥವ್ರು ಜವಾಬ್ದಾರಿ ಹೊರಬೇಕು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಹೇಳ್ಬಿಟ್ಟು ಒಂದು ಅಪೇಕ್ಷೆ ಇದೆ ಸರ್.
ನೋಡಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಹೇಳ್ಬೇಕಂತಂದ್ರೆ ಈ ಭಾಗದ ರೈತರ ಒಂದು ಜೀವನಾಡಿ ಅದು. ನಾನು ಸುಮಾರು 2000 ಇಸ್ವಿಯಿಂದ ಅದನ್ನು ಅತ್ಯಂತ ಹತ್ತಿರದಿಂದ ನೋಡ್ತಾ ಬಂದಿದ್ದೀನಿ. ನಮ್ಮ ದೊಡ್ಡಪ್ಪನೇ ಆ ಕಾರ್ಖಾನೆಯ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಆಗಿದ್ರು. ಸುಮಾರು ವರ್ಷದಿಂದ ಅತ್ಯಂತ ಹತ್ತಿರದಿಂದ ನೋಡ್ತಾ ಬಂದೀನಿ. ಈಗೀಗ ಒಂಚೂರು ಈ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿಗಳು ಎಲ್ಲ ಬರೋದ್ರಿಂದ ಅದು ಆಧುನಿಕ ರೀತಿಯಲ್ಲಿ ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂಚೂರು ಆಡಳಿತ ಕೂಡ ಸರಿ ಇಲ್ಲ, ಅಲ್ಲಿ ವ್ಯವಸ್ಥೆ ಕೂಡ ಸರಿ ಇಲ್ಲ. ಆದರೆ ಕೆಲವೊಂದು ವಿಚಾರಗಳನ್ನು ಮನದಲ್ಲಿಟ್ಕೊಂಡು, ಯಾಕಪ್ಪ ಅಂತಂದ್ರೆ ಕಿತ್ತೂರು ಶಾಸಕರು ಅದಕ್ಕೆ ಬರ್ತಾರೆ, ನಮ್ಮ ಬೈಲಹೊಂಗಲ್ ಶಾಸಕರ ಅಭಿಪ್ರಾಯ ಕೂಡ ತೆಗೆದುಕೊಳ್ಬೇಕಾಕತಿ, ಇನ್ನುಳಿದಂತೆ ನಮ್ಮ ಖಾನಾಪುರ ಶಾಸಕರ ಅಭಿಪ್ರಾಯ ಕೂಡ ತೆಗೆದುಕೊಳ್ಬೇಕಾಗತ್ತೆ. ವಿಶೇಷವಾಗಿ ಎಲ್ಲರ ಅಭಿಪ್ರಾಯನ ತೆಗೆದುಕೊಂಡು ಮತ್ತು ವಿಶೇಷವಾಗಿ ಅಲ್ಲಿ ಕಾರ್ಮಿಕರು ಇನ್ನು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕಾರ್ಮಿಕ ಸಂಘಟನೆ ಇದೆ, ಕಾರ್ಮಿಕರು ಇರ್ಬೋದು ಮತ್ತು ವಿಶೇಷವಾಗಿ ಆ ಅಕ್ಕಪಕ್ಕದ ರೈತರು ಏನಲ್ಲಿ ಕಬ್ಬು ಹಚ್ತಾರೆ ಅವರೆಲ್ಲ ಅಭಿಪ್ರಾಯ ತೆಗೆದುಕೊಂಡು ಮುಂಬರುವಂಥ ದಿನದಲ್ಲಿ ಆ ಕಾರ್ಖಾನೆಯ ಉಳಿವಿಗಾಗಿ ಮತ್ತೆ ರೈತರ ಒಳಿತಿಗಾಗಿ ಒಂದು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಬೇಕಂತಿದೆ. ಇನ್ನುಳಿದಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು ಮತ್ತೆ ಇನ್ನುಳಿದಂಥ ಜಿಲ್ಲಾ ನಾಯಕರು ಯಾವ ರೀತಿ ಮಾರ್ಗದರ್ಶನ ನೀಡ್ತಾರೆ ಕಾದು ನೋಡೋಣ.
ಚುನಾವಣೆ ಬರ್ತಾ ಇದೆ, ತಾವೇನಾದ್ರು ಒಂದು ಪ್ಯಾನಲ್ ಏನಾದ್ರು ಮಾಡ್ತೀರಾ ಅಂತ ಏನಾದ್ರು?
ಅಲ್ಲ, ಅದೇ ರೈತರು ಮುಂದೆ ಬರಬೇಕು, ರೈತರು ಮುಂದೆ ಬರಬೇಕು, ಕಾರ್ಮಿಕರು ಮುಂದೆ ಬರಬೇಕು. ಮುಂದೆ ಬಂದು ಅವ್ರೇನಾದರೂ ಅಪೇಕ್ಷೆ ಪಟ್ಟರೆ, ಮತ್ತೆ ವಿಶೇಷವಾಗಿ ನಾನು ಹೇಳ್ದೆ ಈಗಾಗಲೇ ಹೇಳ್ದಂಗೆ 3-4 ಶಾಸಕರು ಆ ಕಾರ್ಖಾನೆ ವ್ಯಾಪ್ತಿಗೆ ಬರ್ತಾರೆ. ಅವರೆಲ್ಲರೂ ಒಂದು ವಿಚಾರ ಮಾಡಿಬಿಟ್ಟು ಕಾರ್ಖಾನೆ ಒಳಿತಿಗಾಗಿ ಮತ್ತು ರೈತರ ಹಿತಕ್ಕಾಗಿ ಏನಾದರೂ ಒಂದು ಪ್ಯಾನೆಲ್ ಮಾಡಿ ಮತ್ತು ಕಾರ್ಖಾನೆಯನ್ನು ಉಳಿಸೋಣ ಅಂತ ಏನಾದರೂ ಅಭಿಪ್ರಾಯ ಪಟ್ಟಿದ್ದೇ ಆದಲ್ಲಿ ವಿಚಾರ ಮಾಡೋಣ. ಬಟ್ ನನ್ನ ಅಭಿಪ್ರಾಯ ಎಲ್ಲರೂ ಜೊತೆಗೂಡಿ ಚರ್ಚೆ ಮಾಡಬೇಕು ಮತ್ತು ಎಲ್ಲರೂ ನನ್ನ ಒಬ್ಬನ ಡಿಸಿಷನಿಂದ ಆಗೋದಿಲ್ಲ ಅಥವಾ ಒಬ್ಬರ ಅಭಿಪ್ರಾಯದಿಂದ ಆಗೋದಿಲ್ಲ. ಎಲ್ಲರೂ ಮುಂದೆ ಬಂದು ಚರ್ಚೆ ಮಾಡಿ ಕಾರ್ಖಾನೆ ಒಳಿತಿಗಾಗಿ ಹೇಳಿದ್ದೇ ಆದಲ್ಲಿ ಪ್ಯಾನೆಲ್ ಮಾಡೋಣ.
ಇನ್ನೊಂದು ಇದಿದೆ ಸರ್, ವಿಶೇಷವಾಗಿ ನೆಕ್ಸ್ಟ್ ಒಂದು ರೀತಿ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೆ ಒಂದು ರೀತಿ ಸಾಕಷ್ಟು ಒಂದು ರೀತಿ ಖಾನಾಪುರ ಅಥವಾ ಬೆಳಗಾವಿ ಒಂದು ರೀತಿ ಗ್ರಾಮೀಣ ಅಥವಾ ಬೇರೆ ಯಾವ್ದಾದ್ರು ಕ್ಷೇತ್ರ ಏನಾದ್ರು
ನೋಡಿ, ಈಗಾಗಲೇ ಅವರು ನಮ್ಮ ಪಾರ್ಲಿಮೆಂಟ್ ಕ್ಯಾಂಡಿಡೇಟು ಮೃಣಾಲ್ ಹೆಬ್ಬಾಳ್ಕರ್ ಇನ್ನೂ ಯುವಕ ಇದ್ದಾನೆ, ಸಾಕಷ್ಟು ಅವರಿಗೆ ರಾಜಕೀಯ ಭವಿಷ್ಯ ಇದೆ. ಈಗಾಗಲೇ ನಾವು ಅವ್ರನ್ನ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅಂತ ಚುನಾವಣೆಯಲ್ಲಿ ಕೂಡ ನಿಲ್ಲಿಸಿದ್ವಿ. ನಮಗೇನು ಆತುರ ಏನಿಲ್ಲ. ಜಿಲ್ಲಾ ನಾಯಕರಿದ್ದಾರೆ, ಎಲ್ಲರ ಜೊತೆ ಸಮಾಲೋಚನೆ ಮಾಡಿಕೊಂಡು ಮುಂಬರುವಂಥ ದಿನದಲ್ಲಿ ವಿಚಾರ ಮಾಡೋಣ. ಆದರೆ ಸದ್ಯಕ್ಕಾಗಿ ಯಾವುದೇ ನಮ್ಮ ಆ ರೀತಿ ಯಾವುದು ಪ್ಲಾನ್ ಇಲ್ಲ. ಅವ್ನಿಗಿನ್ನೂ ಸಮಯ ಇದೆ ಇನ್ನು.
ವಂದನೆಗಳು. ಶ್ರೀ ಬಸವರಾಜ್, ರಾಜ್ಯ ಉಪಸಂಪಾದಕ.